Hi friends, welcome back to another vlog. ಇವತ್ತು ನಾನು ಹುಣಸೂರಿನಲ್ಲಿ ನೀವೇನಾದರೂ ಒಳ್ಳೆ ಟಿಫನ್ ಮಾಡಬೇಕು ಅಥವಾ ಒಳ್ಳೆ ಟೀ ಕಾಫಿ ಕುಡಿಬೇಕು ಅಂದರೆ ನಾನು ಈ ಹೋಟೆಲ್ನ ರೆಕಮೆಂಡ್ ಮಾಡ್ತೇನೆ. ಶ್ರೀ ಸುಮನಾ ಟಿಫಾನೀಸ್ ಅಂತ ಹೇಳ್ಬಿಟ್ಟು ಈ ಹೋಟೆಲ್ ಇದೆ. ಇದು JLB ರೋಡ್ನಲ್ಲಿದೆ ಹುಣಸೂರಿನಲ್ಲಿ. ಸೊ ನೀವಿಲ್ಲಿ ವಿಸಿಟ್ ಮಾಡ್ಬೋದು. ಒಳ್ಳೆ ಟೀ ಕಾಫಿ ಮತ್ತು ಇಡ್ಲಿ ವಡೆ, ಬಿಸಿಬೇಳೆಬಾತ್, ಖಾರ ಬಾತ್, ಪೊಂಗಲ್ ಹಾಗೂ ದೋಸೆನೂ ಕೂಡ ಸಿಗುತ್ತೆ ಇಲ್ಲಿ. ನಾನು ಒಂದು ಒಳ್ಳೆ ಬೆಳಗ್ಗೆ ಬೆಳಗ್ಗೆ ಒಂದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಟೀ ಆರ್ಡರ್ ಮಾಡಿದೆ. 10 ರೂಪಾಯಿಗೆ ಒಂದು ಟೀ ಸಿಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿತ್ತು ಟೀ ಮಾತ್ರ. ಟೀ ಕುಡಿದ್ರೆ ಒಂದು 15 ನಿಮಿಷ ಮೈಂಡ್ ಫುಲ್ ರಿಫ್ರೆಶ್ ಆಗೋದಂತೂ ಗ್ಯಾರಂಟಿ. ಹೋಟೆಲ್ನಲ್ಲಿ ಟೀ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ನೋಡ್ಬೋದು ಬೋರ್ಡಲ್ಲಿ tea, coffee, malt, idli vada, bisibelebath, fresh juice, rice bath, ಖಾರ ಬಾತ್, ಮಸಾಲೆ ವಡೆ ಎಲ್ಲ ಸಿಗುತ್ತೆ. ಸೊ ನೀವು ನೋಡ್ಬೋದು, ಇದೇ ಲೊಕೇಶನ್. JLB ರೋಡಿಂದ ಸೀದಾ ಟುವರ್ಡ್ಸ್ ನೀವು ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಗೆ ಏನಾದರೂ ಹೋಗ್ತಾ ಇದ್ದರೆ ಹುಣಸೂರಿನಲ್ಲಿ ನಿಮಗೆ ಈ ಕಾರ್ನರಲ್ಲಿ ಶ್ರೀ ಸುಮನಾ ಟಿಫಾನಿಸ್ ಹೋಟೆಲ್ ಕಾಣ್ತಾ ಇದೆ. ಸೊ ಧನ್ಯವಾದಗಳು.